ಸರ್, ಆಕ್ಟಿಂಗ್ ಫೀಲ್ಡ್ಗೆ ನೀವು ಬರಬೇಕು ಅನ್ನುವಂಥದ್ದು ನಿಮ್ಮ ಚಿಕ್ಕ ವಯಸ್ಸಿನಿಂದನೂ ಆಸೆ ಆಗಿತ್ತಾ? ನಿಮ್ ಕನ್ಸಾಗಿತ್ತಾ?
ಹೌದು, ನನಗೆ ಬೇರೆ ಏನೂ ತಲೆಯಲ್ಲಿ ಓಡ್ತಾನೆ ಇರಲಿಲ್ಲ.
ಹಾ. ಹ್ಮ್ ಹ್ಮ್
ನಮ್ಮಪ್ಪ ಇಂಜಿನಿಯರು, ತುಂಬ ಹೇಳೋರು ಓದು ಅಂತೆಲ್ಲ ಮಾಡಿ ಬಡ್ದು ಬಡ್ದು ಕರೋದೆಲ್ಲ ಆಗೋಯ್ತು.
ಹ್ಮ್ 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 ಹ್ಮ್
ಆದರೂ ನಮ್ಮ ತಲೆಗೆ ಯಾಕೋ ಅದು ಎಜುಕೇಷನ್ ಅನ್ನೋದು ಹೋಗಲಿಲ್ಲ. ಬೇಸಿಕ್ ಮಾಡಿದ್ವಿ ಅಷ್ಟೇ, ಡಿಗ್ರಿವರೆಗೂ ಮಾಡಿದ್ವಿ. ಅದಾದಮೇಲೆ ಎಜುಕೇಷನ್ ಸ್ಟಾಪ್ ಆಯಿತು.
ಹ್ಮ್ ಹ್ಮ್
ಸೊ what next ಅಂತಂದಾಗ ನಮ್ಮ ಸಿನಿಮಾ ನಮ್ಮ ಸ್ಟಾರ್ಟಿಂಗಿಂದನೂ ನಾನು ಸ್ಟೇಜ್ ಹತ್ತಾಗ ಫೋರ್ತ್ ಸ್ಟ್ಯಾಂಡರ್ಡಲ್ಲಿದ್ದೆ.
ಹ್ಮ್
ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಒಂದು ಲೇಲಾಮ ಲೇಲಾ ಅಂತ ಒಂದು ಮಿಡಿ ಹಾಕೊಂಡು ಡ್ರೆಸ್ ಹಾಕೊಂಡು ಡ್ಯಾನ್ಸ್ ಮಾಡಿದೆ.
ಓಕೆ ಹಾ ಹಾ ಹಾ
ಸೊ ಆ ಡ್ಯಾನ್ಸ್ ಮಾಡಿದಾಗ ಅಲ್ಲಿಂದ ನನ್ನ ಜರ್ನಿ ಶುರು ಆಯಿತು.
ಹ್ಮ್
ಸೊ ಸ್ಕೂಲಲ್ಲೂ ಪ್ರತಿ ವರ್ಷವೂ ಡ್ಯಾನ್ಸು ಡ್ರಾಮಾ ಮಾಡಿಕೊಂಡೇ ಬಂದೆ.
ಹ್ಮ್
ಕಾಲೇಜಲ್ಲೂ ಹಾಗೆ ಬಂತು, ಡ್ಯಾನ್ಸ್ ಎಲ್ಲ ಮಾಡ್ಕೊಂಬಂದೆ. ಸೊ ಎಲ್ಲೋ ಅದೊಂದು ಪ್ಲ್ಯಾಟ್ಫಾರ್ಮ್ ಆಗಿತ್ತು ನನಗೆ. ಬಟ್ ನನಗೆ ಯಾರೂ ಪರಿಚಯ ಇರಲಿಲ್ಲ ಇಂಡಸ್ಟ್ರಿಯಲ್ಲಿ, ಯಾರು ಏನು ಅಂತ ಗೊತ್ತಿಲ್ಲ.
ಹ್ಮ್
ಸೊ ನಮ್ಮಣ್ಣ ರಾಜಕೀಯವಾಗಿದ್ದ, ರಾಜಕೀಯಲ್ಲಿ ಗೊತ್ತಿತ್ತು ಹೊರತು ನನಗೆ ಸಿನಿಮಾ ಫೀಲ್ಡ್ ಯಾರೂ ಪರಿಚಯ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಾನು ಜಾಸ್ತಿ ಹಿಂದೆ ಹೋಗಲಿಲ್ಲ.
ಹ್ಮ್
ಆವಾಗಲೇ ಬಹುಶಃ ಹೋಗಿದ್ದರೆ ಚೆನ್ನಾಗಿರ್ತಿತ್ತು ಏನೋ. ಭಾಳ ಲೇಟ್ ನಾನು ಎಂಟ್ರಿ ಕೊಟ್ಟಿದ್ದು ಇಂಡಸ್ಟ್ರಿಗೆ.
ಹ್ಮ್
ಬಟ್ ಕೊಟ್ಟಾಗೂ ಒಳ್ಳೆ ಅವಕಾಶ ಬಂತು.
ಹ್ಮ್
ನಾಲ್ಕೈದು ಪಿಕ್ಚರ್ ಹೀರೋ ಆಗು ಮಾಡಿದೆ.
ಹ್ಮ್
ಬಟ್ ಅಷ್ಟು ಯಶಸ್ಸು ಕಾಣಲಿಲ್ಲ ಹೀರೋ ಆಗಿ ಮಾಡಿರೋ ಸಿನಿಮಾಗಳು.
ಹ್ಮ್
ಅದಾದ ಸತ್ಯಾನಂದ ಅಂತ ಒಂದು ಕಳ್ಸಾಮಿ ಪಾತ್ರ ಮಾಡಿದೆ. ಸೊ ಅಲ್ಲಿ ಫಿಕ್ಸ್ ಆಗಾಯಿತು ನೆಗೆಟಿವ್ ಕ್ಯಾರೆಕ್ಟರ್ ಅಂತೇಳಿ.
ಹ್ಮ್ ಹ್ಮ್
ಸೊ ಆಮೇಲೆ ಓಂ ಪ್ರಕಾಶ್ ಅವರು ಸುಮಾರು ಪಿಕ್ಚರ್ಗಳಲ್ಲಿ ನನಗೆ ದರ್ಶನ್ ಅಪೋಸಿಟ್ ಆಗಿ ನಿಲ್ಲಿಸಿದ್ರು ವಿಲನ್ ಆಗಿ.
ಹ್ಮ್
ಸೊ ಹೀಗಾಗಿ ವಿಲನ್ ಶೇಡ್ ಬಿತ್ತು.
ಹ್ಮ್
ವಿಷ್ಣು ಸರ್ ಜೊತೆ ಸಿರಿವಂತ ಮಾಡಿದೆ, ಅದೊಂದು ಕೆಟ್ಟ ಮನೆ ಹಾಳು ಮಾಡೋ ಅಳಿಯ ಪಾತ್ರ.
ಹ್ಮ್ ಅಯ್ಯೋ ಹಾ ಹ್ಮ್
ಸೊ ಅದು ವಿಲನಿಶ್ ಬಿದ್ದುಬಿಡ್ತು. ಹೀಗಾಗಿ ಆ ವಿಲನ್ಗೆ ಜಾಸ್ತಿ ಆಫರ್ ಶುರು ಆಯಿತು ನನಗೆ.
ಹಾ ಹಾ
ಸೊ ಇನ್ಸ್ಪೆಕ್ಟ್ರಲ್ಲೂ ನೆಗೆಟಿವ್ ಬಂತು, ಬಟ್ ವಿಲನಿಶ್ಗೆ ಜಾಸ್ತಿ ಪ್ರಿಫರ್ ಮಾಡಿದ್ರು. ಸೊ ಹೀಗಾಗಿ ಓ ಯಾಕೋ ವಿಲನ್ನೇ ಆಗ್ತಿದೆ, ಸರಿ ಯಾವ್ದಪ್ಪ ಇದು ಕಲಾವಿದಿಗೆ ಯಾವುದಾದ್ರೇನು ಅಂಥೇಳಿ then I thought ಹೀರೋಗಳಿಗೆ expiry date ಇರುತ್ತೆ, ವಿಲನ್ಗಳಿಗೆ ಎಕ್ಸ್ಪೈರಿ ಡೇಟ್ ಇರಲ್ಲ.
ಹ್ಮ್ ಏನು ಹೌದು ಹ್ಮ್ ಇರಲ್ಲ ಖಂಡಿತ. ಹಾ
ಸೊ ಆ ಒಂದು ಫಾರ್ಮುಲಾ ಇಟ್ಕೊಂಡು ಹಾಂ ವಿಲನ್ಸ್ ವಿಲನ್ಸ್ಗೆ ಫ್ಯಾನ್ ಜ ಫ್ಯಾನ್ಸ್ ಜಾಸ್ತಿ.
ವಿಲನ್ಗಳಿಗೆ ಫ್ಯಾನ್ಸ್ ಜಾಸ್ತಿ ಸರ್ ಇವಾಗ.
ಅಟ್ the same time ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ನಮ್ಮ ಎಲೆಕ್ಷನ್ಗೆ ಕರೆಯಲ್ಲ, ಓ ಕೆಟ್ಟವನಂತ ತೋರಿಸ್ಬಿಟ್ಟಿರ್ತಾರೆ.
ಹಾ ಓಕೆ ಹಾ
ಆಮೇಲೆ ಏನಾಗುತ್ತೆ, ರಿಯಾಲಿಟಿ ಶೋಸು ಕರೆಯಲ್ಲ, ಬರೀ ಹೀರೋಗಳು ಬೇಕು, ಈ ವಿಲನ್ಗಳು ಬೇಡ.
ಹ್ಮ್ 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 ಹೌದು ಹೌದು.
ವಿಲನ್ ಇದ್ರೇ ಹೀರೋ. ನಾನು ಮೊನ್ನೆ ಮಜಾ ಟಾಕೀಸಲ್ಲಿ ಅದನ್ನೇ ಹೇಳಿದೆ, ಯೋಗ ಯೋಗರಾಜ್ ಭಟ್ ಸರ್ಗೆ ಹೇಳಿದೆ, ಸರ್ ವಿಲನ್ ಇದ್ರೇ ಅಲ್ವಾ ಸರ್ ಹೀರೋ, ಯಾಕೆ ನೀವು ಬರೀ ಹೀರೋಗಳನ್ನ ಏನೋ ಸೆಲೆಬ್ರಿಟಿಯಾಗಿ ಕೂರಿಸ್ತೀರಾ, ಜಡ್ಜಿಗೆ ಕೂರಿಸ್ತೀರಾ, ಯಾಕೆ ನಮ್ಮ ವಿಲನ್ಗಳನ್ನ ಯಾಕೆ ಕೂರಿಸಲ್ಲ ಅಂತ ನಾನು ಆ ಪ್ರಶ್ನೆ ಕೇಳಿದೆ.
ಹ್ಮ್ ಹೀರಪ್ಪ ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಉತ್ತರ ಬರಲಿಲ್ಲ.
ಹ್ಮ್
ಬಟ್ ಇರಲಿ, fun, it was a fun, but still it is it is a truth.
Hmm
So ಎಲ್ಲೂ ವಿಲನ್ಗಳನ್ನ ಕೂರಿಸಿಲ್ಲ, ಬರೀ ಹೀರೋಗಳನ್ನೇ ಕೂರಿಸಿದ್ದಾರೆ. ಸೊ ಅದೊಂದು ನಮಗೆ ಮೈನಸ್ ಆಗುತ್ತೆ ಕೆಲವು ಸಲ. ಬಟ್ ಜನ ಕೆಟ್ಟದನ್ನು ನೆನ್ಪಿಟ್ಕೊತಾರೆ, ಒಳ್ಳೇದನ್ನು ಬೇಗ ಮರ್ತೋಗ್ತಾರೆ.
ಹ್ಮ್ ಹ್ಮ್
ಸೊ ಕೆಟ್ಟದನ್ನು ಏನು ನೆನ್ಪಿಟ್ಕೊತಾರೆ, ಸೊ ಅದೇ ನಮಗೆ ನೆನಪು ಅಷ್ಟೇ.
ಸರ್, ಆಲ್ಮೋಸ್ಟ್ ವಿಲನ್ ಪಾತ್ರನೇ ಮಾಡಿದಿರಾ, ಜನ ಹೊರಗಡೆ ಬಂದು ನಿಮ್ಗೆ ಬೈದಿದ್ದೇನಾದ್ರೂ ಇದೆಯಾ? ಅಂದ್ರೆ ನಿಮ್ಮ ಕ್ಯಾರೆಕ್ಟರ್ ನೆನ್ಪಿಟ್ಕೊಂಡು?
ಸ್ಟಾರ್ಟಿಂಗ್ ಸುಮಾರು ಆ ಥರ ಆಗಿದ್ದಾವೆ.
ಹಾ, ಒಂದ್ ಇನ್ಸಿಡೆಂಟ್ ಯಾವ್ದಾದ್ರು ಹೇಳಿ.
ಸಿರಿವಂತ ಮಾಡೋ ಟೈಮಲ್ಲಿ ಸಿರಿವಂತ ಮಾಡೋ ಟೈಮಲ್ಲಿ ಆಗ್ತಾನೆ ಸಿರಿವಂತ ರಿಲೀಸ್ ಆಗಿತ್ತು.
ಹಾ
ಭಾಳ ಕೆಟ್ಟ ಕ್ಯಾರೆಕ್ಟರ್ ಅದು.
ಹಾ
ತಂದೆ ತೀರ್ಕೊಂಡಿದ್ರು ದುಡ್ಡು ಕೊಟ್ಟಿರಲ್ಲ, ಆ ಥರ ಒಂದು ಭಾಳ ಹಾಳು, ತುಂಬ ಮನೆನೇ ಹಾಳು ಮಾಡ್ಬಿಡ್ತಾನೆ ಆ ಅಳಿಯ.
ಹ್ಮ್ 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 ಹೌದು ಹೌದು ಹಾ
ಅದಾದಮೇಲೆ ತುಮಕೂರು ಹತ್ರ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ದೆ ನಾನು, ಸಿನಿಮಾ ರಿಲೀಸ್ ಆದಮೇಲೆ ತುಮಕೂರು ಫಂಕ್ಷನ್ಗೆ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಕಾರಿಟ್ಟು ಹಿಂಗೆ ಸ್ಟೇಜ್ ಹತ್ತಾ ಇದೆ, ಸಿರಿವಂತ ಅಂತ ಫಸ್ಟ್ ಚೇತನ್ ಅಂತ ಇದ್ರು ನನಗೆ, ಸಿರಿವಂತ ಚೇತನ್ ಅಂತ ಇದ್ರು.
ಹ್ಮ್ ಹ್ಮ್
ಹಂಗೆ ಅಂದ ತಕ್ಷಣ ಎರಡು ಮೂರು ಕಲ್ಲುಗಳು ಬಿತ್ತು. ಸೊ ಕಲ್ಲು ಬಿದ್ದ ತಕ್ಷಣ ವಾಪಸ್ ಸ್ಟೇಜ್ ಹತ್ತಿದ್ದನ್ನು ವಾಪಸ್ ಇಳಿದು ಕಾರ್ ಹತ್ತಲ್ಲಿಂದ ಹೊರಟ್ಬಿಟ್ಟೆ.
ಅಯ್ಯೋ ಹಾ ಹಾ. ಹ್ಮ್
So this was one incident actually. But ನಾನೇ ಅದು ಬೇಜಾರು ಮಾಡ್ಕೊಂಡೆ, ಯಾಕಂದ್ರೆ ಜನ ಅದನ್ನ ತಿಳ್ಕೊಂಡ್ರು, ಎಸ್ ಅಂದರೆ ನಾವು ಮಾಡಿರೋ ಪಾತ್ರ ನಾಟಿದೆ ಅಂತ ಅರ್ಥ.
ಹ್ಮ್ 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 ಹ್ಮ್
ಸೊ ಇದೊಂದು ಇನ್ಸಿಡೆಂಟು. ಬಟ್ ಆಲ್ಮೋಸ್ಟ್ ಎಲ್ಲರೂ ಅಷ್ಟೇ ಸರ್, ನೀವು ಹೀರೋ ಮಾಡಬೇಡಿ, ವಿಲನೇ ಮಾಡಿ ಅಂತ ಭಾಳ ಜನ ಹೇಳಿದ್ದಾರೆ, ಭಾಳ ಜನ ಹೇಳಿದ್ದಾರೆ.
ನೀವು ಸೂಟ್ ಆಗ್ತೀರಾ ಸರ್ ಆ ಕ್ಯಾರೆಕ್ಟರ್ಗೆ, ಹೇಳಿ ಮಾಡಿಸ್ದಂಗಿದ್ದೀರಾ.
ಹಾಂ, ಈ ಸೀರಿಯಲ್ ಅಷ್ಟೇ, ಸೂರ್ಯಕಾಂತ್ ಅಂತ ನೋಡಿ ಹಿಂಗೆ ಈ ಥರ ಗೆಟಪ್ ಎಲ್ಲ ನಮಗೆ ಕೊಟ್ಬಿಟ್ಟು ಇದೆಲ್ಲ ಹಾಕ್ಸ್ಬಿಟ್ಟು ನಮ್ಮ ಇದರಲ್ಲಿ ಒಂಥರ ವಿಲನಿಶ್ ಥರನೇ ಇದ್ದೀವಿ.
ಹೌದು. ತ- ಹಾ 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 ಹಾ.